ನಮ್ಮ ತಾಲೂಕ್ ಶಾಸಕರು ಮೋಸಣ್ಣ ಅಂತ ಅವ್ರೀಗ ಹೊಸದಾಗಿ ನಾಮಕರಣ ಆಯ್ತು ನಿನ್ನೆ, ಮೋಸಣ್ಣ ಅಂತ ಅವರೇ. ಅವರು ಡಿ ಕೆ ಶಿವಕುಮಾರ್ ಮುಂದೆ ಮಾತಾಡೋಕ್ಕಾಗಲ್ಲ, ಉಪಮುಖ್ಯಮಂತ್ರಿ. ಇಲ್ಲಿ ಮನೇಲಿ ಹೋಮ್ ಮಿನಿಸ್ಟರ್ ಮುಂದೆ ಮಾತಾಡೋಕ್ಕಾಗಲ್ಲ. ಏನ್ ಮಾಡ್ತಾನೆ ಪಾಪ ಅಸಹಾಯಕ. ಅವನಿಗೆ ಫಸ್ಟ್ ಬಳೆ ತೊಡಸ್ಬೇಕು ನಾವು, ನಮ್ಮ ಮೋಸಣ್ಣಂಗೆ ಬಳೆ ತೊಡಸ್ಬೇಕು. ಇಲ್ಲ ಬಿಸಾಕ್ ಬಾರಿ ನಾಲ್ಕು ದಿವಸ ಎಂ ಎಲ್ ಎ ಬೇಡ, ಮಂತ್ರಿ ಆಗಿದ್ಯಾ, ಬೋರ್ಡ್ ಅಧ್ಯಕ್ಷ ಆಗಿದ್ಯಾ, ಇನ್ನೇನ್ ಬೇಕು ಜೀವನದಲ್ಲಿ? ನಾಲ್ಕು ದಿವಸ ಗಂಡ್ಸಾಗಾರ ಬಾರ್ ಬಾರೋ ವಾಸಣ್ಣ ಮೋಸಣ್ಣ ಅಂದ್ರೆ ಅದನ್ನೂ ಕೇಳ್ತಿಲ್ಲ. ಇಲ್ಲಿ ಅಧಿಕಾರ ಹೋಗ್ಬಿಟ್ರೆ ಮನೇಲಿ ಹೋಮ್ ಮಿನಿಸ್ಟರ್ ಮಕ್ಕೋಗಿತಾರೆ, ನೀನ್ ಏನೇನೋ ಮಾಡಕ್ ಹೋಗ್ಬಿಟ್ಟು ಅಧಿಕಾರ ಹೋಗ್ಬಿಡ್ತು, ಇಲ್ಲಿ ಕಮಿಷನ್ ಬರೋದು ನಿಂತು ಹೋಗ್ಬಿಡ್ತು. ಅಮ್ಮ ಬ್ಯಾಂಕ್ ಅಧ್ಯಕ್ಷರವ್ರೆ ನಮ್ಮ ತಾಲೂಕಲ್ಲಿ, ಅಮ್ಮ ಬ್ಯಾಂಕ್ ಅಧ್ಯಕ್ಷರು ಕಂಟ್ರೋಲು. ನಮ್ಮ ತಾಲೂಕ್ ಶಾಸಕ ಅಮ್ಮ ಬ್ಯಾಂಕ್ ಅಧ್ಯಕ್ಷರು ಏನಾರ ಗೆರವು ಹಾಕ್ಬಿಟ್ರೆ ಮುಗ್ದೋತು, ಮನೆ ಬಿಟ್ಟು ಆಚೆಗೆ ಹೋಗಂಗಿಲ್ಲ. ಇಲ್ಲಿ ಯಾರ ರೈತರು ಸಾಯ್ಲಿ, ಯಾರ ಓಟ್ ಹಾಕ್ತಾರೆ ಏನಾರಾಗ್ಲಿ, ಅವ್ರ ಅಮ್ಮ ಬ್ಯಾಂಕಿಗೆ ಹೆಂಗೆ ನಮ್ಮ ಜಮೀನುಗಳನ್ನ ಅಡ ಇಟ್ಟು ಲೋನ್ ತಗಂತೀವೋ ಹಂಗೆ ನಮ್ಮ ರೈತರು ಹಿತದೃಷ್ಟಿನ, ನಮ್ಮ ರೈತರು ನೀರನ್ನ ಅಮ್ಮ ಬ್ಯಾಂಕ್ ತಗೊಂಡೋಗಿ ಡಿ ಕೆ ಶಿವಕುಮಾರ್ಗೆ ಅಡ ಇಟ್ಟು ಇವತ್ತು ಕೆ ಎಂ ಎಫ್ ಎಲೆಕ್ಷನ್ಗೆ ದುಡ್ಡು ತಂದು ಕೆ ಎಂ ಎಫ್ ಎಲೆಕ್ಷನ್ ಮಾಡಿಸೋರೆ. ನಮ್ಮ ತಾಲೂಕು ಶಾಸಕ ಮೋಸಣ್ಣ ತಮ್ಮ ಹೆಂಗಸರನ್ನ ಕೆ ಎಂ ಎಫ್ ಎಲೆಕ್ಷನ್ಗೆ ನಿಲ್ಲಿಸಿ ಕಾಂಟ್ರಾಕ್ಟರ್ ಕೊಟ್ಟಿದ್ದ ದುಡ್ಡು ಡಿ ಕೆ ಶಿವಕುಮಾರ್ ತಗೊಂಡೋಗಿ ನಮ್ಮ ತಾಲೂಕು ರೈತರದು ಹಿತಾಸಕ್ತಿ ನೀರು ಅಡ ಇಟ್ಟು ಬಂದು ಕೆ ಎಂ ಎಫ್ ಎಲೆಕ್ಷನ್ ಮಾಡಿ ಒಬ್ಬೊಬ್ರಿಗೆ ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಕೊಡ್ತೀನಿ ಅಂತ ನಮ್ಮ ರೈತರುಗಳಿಗೆ ಕೊಟ್ಟವೆ. ಇವು ನಾನು ಹೆಚ್ಚು ಗೊತ್ತಾಗಲ್ಲ ನಮ್ಮ ರೈತರಿಗೆ, ಅಯ್ಯೋ ನಮ್ಮ ಮೋಸಣ್ಣ ಮೋಸಣ್ಣ ಅಂತಾರೆ. ಇವಾಗ ಗೊತ್ತಾಗ್ತೈತೆ ನಮ್ಮನ್ನೆಲ್ಲ ಅಡ ಇಕ್ಬಿಟ್ಟವನೆ ಮೋಸಣ್ಣ. ಅಮ್ಮ ಬ್ಯಾಂಕ್ನ ಅಧ್ಯಕ್ಷರ ಜೊತೆ ಸೇರ್ಕೊಂಡು ಅಡ ಇಟ್ಬಿಟ್ಟು ಇಟ್ಲ ಗಂಡಸು ಆಗ್ಲಿಲ್ಲ, ಇಟ್ಲ ಹೆಂಗಸು ಆಗ್ಲಿಲ್ಲ ಅಂತ ಜೀವನ ಬಾಳ್ತಾವನೆ ಅಂತ ರೈತರುಗಳಿಗೆ ಗೊತ್ತಾಗಿದೆ.